ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯಾರು ಯಾರಿಗೆ ಮದುವೆ ಯೋಗ ಇದೆ ಅಂತಕ್ಕಂಥದ್ದನ್ನು ನೋಡೋಣ. ಈ ದಿನ ಮದುವೆ ಅಂದಾಕ್ಷಣ ಜೀವನದಲ್ಲಿ ಒಂದು ಮುಖ್ಯವಾದಂತಹ ಘಟ್ಟ. ಈ ಒಂದು ಘಟ್ಟದಲ್ಲಿ ನಾವು ಸಕ್ಸಸ್ ಆಗಬೇಕು. ಸಕ್ಸಸ್ ಆಗಬೇಕಂದ್ರೆ ನಮ್ಮ ಯೋಗಗಳು ಕೂಡಿ ಬರಬೇಕು. ನಮ್ಮ ಡೇಟ್ ಆಫ್ ಬರ್ತ್ಗೆ ನಮ್ಮ ನೇಮ್ ನಂಬರು ಮ್ಯಾಚ್ ಆಗಿರಬೇಕು. ನಮ್ಮ ನೇಮು ಅದ್ಭುತವಾಗಿರಬೇಕು, ಒಂದು ಲಕ್ಕಿ ನಂಬರ್ ಆಗಿರಬೇಕು, ಲಕ್ಕಿ ನಂಬರಲ್ಲಿರಬೇಕು ಮುಖ್ಯವಾಗಿ. ಹೀಗಿದ್ದಾಗ ಮಾತ್ರ ನಾವು ಮದುವೆಗಳು ಅಂದುಕೊಂಡಿದ್ದಂತಹ ಕೆಲಸಗಳು ಸರಿಯಾದ ಸಮಯಕ್ಕಾಗುತ್ತೆ. ವರ್ಷ ಯಾವುದೇ ಇರಲಿ, ಇಪ್ಪತ್ತೈದು ಇರಲಿ, ಇಪ್ಪತ್ತಾರು ಇರಲಿ, ಇಪ್ಪತ್ತೇಳು ಇರಲಿ, ಯಾವುದೇ ಇರಲಿ, ಈ ಎಲ್ಲ ವರ್ಷಗಳು ಅದೃಷ್ಟದ ವರ್ಷಗಳು ಆಗಬೇಕು ನಮಗೆ ಅಂತಂದರೆ ನಾವು ಪ್ರಮುಖವಾಗಿ ನಾವು ತಿಳ್ಕೊಂಡಿರಬೇಕು, ನಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುವ ರೀತಿಯಲ್ಲಿ ನಮ್ಮ ನೇಮ್ಗಳಿರಬೇಕು. ಆಗಲೇ ಸಕ್ಸಸ್ ನಮಗೆ ಸಿಗೋದು, ಇಲ್ಲ ಅಂತಂದರೆ ಸಕ್ಸಸ್ ಸಿಗೋದಿಲ್ಲ ಗ್ಯಾರಂಟಿ. ಹಾಗಾಗಿ ಈಗ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಯಾರ್ಯಾರಿಗೆ ಮದುವೆ ಆಗುತ್ತೆ, ಒಂದರಿಂದ ಒಂಬತ್ತು ದಿನಾಂಕಗಳನ್ನು ತೊಗೊಂಡಿದ್ದೀನಿ. ಯಾವ ಯಾವ ತಿಂಗಳಲ್ಲಿ ಹುಟ್ಟಿರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ಸತ್ಯ. ಸುಮಾರು ವರ್ಷಗಳಿಂದ ನಾನು ಮಾಡಿಕೊಂಡು ಪ್ರಾಕ್ಟಿಕಲ್ಲಾಗಿ ನಾನು ಮಾಡಿಕೊಂಡು ಪಟ್ಟಿ ಮಾಡ್ಕೊಂಡಿದ್ದೀನಿ. ನಾನು ಸುಮಾರು ನಾನು ಕೊಟ್ಟಿರ್ತಕ್ಕಂಥ ಎಷ್ಟೆಷ್ಟು ಜನ ನನಗೆಲ್ಲ ಫೋನ್ ಮಾಡಿ ಹೇಳ್ತಾರೆ ಅವೆಲ್ಲ ಪಟ್ಟಿ ಮಾಡ್ಕೊಂಡಿದ್ದೀನಿ. ಪಟ್ಟಿ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಸಕ್ಸಸ್ ಆಗುತ್ತೆ ಅಂತಂದರೆ ನೂರಕ್ಕೆ ನೂರು ಪರ್ಸೆಂಟ್ ನೀವು ಯಾವುದೇ ದೋಷ, ನಿಮ್ಮ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನಿಮಗೆ ಯಾವುದೇ ದೋಷಗಳಿರಲಿ, ಸಂಖ್ಯಾಶಾಸ್ತ್ರ ಪ್ರಕಾರ ನಾನು ಹೇಳಿರ್ತಕ್ಕಂತಹ ಒಂದು ನೇಮನ್ನು ಕರೆಕ್ಷನ್ ಮಾಡ್ಕೊಳ್ತಕ್ಕಂಥದ್ದು, ಒಂದು ಲಕ್ಕಿ ನಂಬರಲ್ಲಿ ನಿಮ್ಮ ನೇಮನ್ನು ಇಟ್ಕೊಳ್ತಕ್ಕಂಥದ್ದು ಮಾಡಿದ್ದೇ ಆದರೆ ನಿಮಗೆಲ್ಲ ವರ್ಷಗಳು ಲಕ್ಕಿ ವರ್ಷಗಳಾಗುತ್ತೆ. ವೆರಿ ವೆರಿ ಸಿಂಪಲ್ಲಾಗಿ ಸುಲಭವಾಗಿ ನಾವು ಅದೃಷ್ಟವನ್ನು ತಂದುಕೊಳ್ಳುವಂತಹ ಮಾರ್ಗ ಅಂದರೆ ಸಂಖ್ಯಾಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ನಾವು ಕೆಲವು ರೆಮಿಡೀಸನ್ನು ತಗೋಬೇಕು, ನಾನು ಹೇಳ್ತೀನಿ, ಎರಡೂ ಹೇಳ್ತೀನಿ. ಆದರೆ ಸಂಖ್ಯಾಶಾಸ್ತ್ರ ಬಹಳ ಬೇಗ ರಿಸಲ್ಟ್ ಕೊಡ್ತಕ್ಕಂಥದ್ದು. ಹೆಸರಿಗೂ ಮತ್ತು ಡೇಟ್ ಆಫ್ ಬರ್ತ್ಗೂ ಬಹಳ ಪ್ರಮುಖವಾದ ಸಂಬಂಧ ಇದೆ. ಪ್ರತಿಯೊಬ್ಬ ಮನುಷ್ಯನನ್ನು ಗುರುತಿಸೋದು ತನ್ನ ಹೆಸರಿನಿಂದಲೇ. ಆ ಹೆಸರು ಮತ್ತು ಆ ಡೇಟ್ ಆಫ್ ಬರ್ತ್ ಅಂತಕ್ಕಂಥದ್ದು ಬಹಳ ಮ್ಯಾಚಿಂಗ್ ಆಗಿರಬೇಕು. ಆವಾಗ ಸಕ್ಸಸ್ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. ಈಗ ಒಂದನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಈ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಏಪ್ರಿಲ್ ತಿಂಗಳಲ್ಲಿ ಹುಟ್ಟಿರಬೇಕು ಅವರು. ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಖಂಡಿತವಾಗಲೂ ಮದುವೆ ಆಗುತ್ತೆ.
ಮತ್ತು ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಮಾರ್ಚ್ ತಿಂಗಳಲ್ಲಿ ಹುಟ್ಟಿದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತವಾಗಲೂ ಮದುವೆ ಆಗುತ್ತೆ. ನೀವು ಬರೆದು ಇಟ್ಕೊಳ್ಳಿ. ನೀವು ಒಂದು ಸಲ ನಿಮ್ಮ ಡೇಟ್ ಆಫ್ ಬರ್ತನ್ನು ಬರ್ಕೊಳ್ರಿ, ನಾವು ಯಾವ ತಿಂಗಳಿಗೆ ಹುಟ್ಟಿದ್ದೀವಿ, ನಿಮ್ಮ ಡೇಟ್ ಎಷ್ಟು ಅಂತ ಬರ್ಕೊಳ್ಳಿ. ಈ ವರ್ಷ ಖಂಡಿತವಾಗಲೂ ಆಗುತ್ತೆ, ನೀವು ಪ್ರಯತ್ನ ಮಾಡಿ. ಮತ್ತು ಮೂರನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವರು ಹನ್ನೆರಡು, ಇಪ್ಪತ್ತ ಒಂದು, ಮೂವತ್ತು ಈ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಅವರು ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿದರೆ ಹಂಡ್ರೆಡ್ ಪರ್ಸೆಂಟ್ ಮದುವೆ ಯೋಗ ಬರುತ್ತೆ. ಇನ್ನು ನಾಲ್ಕನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತೆರಡು ಮತ್ತು ಮೂವತ್ತೊಂದನೇ ಈ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು ಜನವರಿ ತಿಂಗಳಲ್ಲಿ ಹುಟ್ಟಿದ್ದು ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದರೆ ಖಂಡಿತವಾಗಲೂ ಮದುವೆ ಆಗುತ್ತೆ. ನೀವು ಬರೆದಿಟ್ಕೊಳ್ಳಿ. ಪ್ರಯತ್ನ ಮಾಡಬೇಕು, ಸುಮ್ಮನೆ ಇದ್ದರೆ ಏನೂ ಆಗಲ್ಲ. ಪ್ರಯತ್ನವಿಲ್ಲದೆ ಕೆಲಸವಿಲ್ಲ, ಕೆಲಸವಿಲ್ಲದೆ ಪ್ರಯತ್ನವಿಲ್ಲ. ನೀವು ಪ್ರಯತ್ನ ಮಾಡಿದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇನ್ನು ಐದನೇ ತಾರೀಕಲ್ಲಿ ಜನಿಸಿರ್ತಕ್ಕಂಥವ್ರು, ಹದಿನಾಲ್ಕನೇ ತಾರೀಕಲ್ಲಿ ಜನಿಸಿರ್ತಕ್ಕಂಥವ್ರು ಮತ್ತು ಇಪ್ಪತ್ತ್ಮೂರನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಮದುವೆ ಆಗುತ್ತೆ. ಇನ್ನು ಆರು, ಹದಿನೈದು, ಇಪ್ಪತ್ನಾಲ್ಕನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಆಗಸ್ಟ್ ತಿಂಗಳಲ್ಲಿ ಜನಿಸಿದ್ದೇ ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತವಾಗಲೂ ಮದುವೆ ಆಗುತ್ತೆ. ಇನ್ನು ಏಳನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಜುಲೈಯಲ್ಲಿ ತಿಂಗ್ ಹುಟ್ಟಿದ್ರೆ ಇವರು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅದ್ಭುತವಾದ ವರ್ಷ, ಮದುವೆ ಮಾಡುವಂತಹ ಅಥವಾ ಮದುವೆ ಯೋಗ ಬರುವಂತಹ ವರ್ಷ ನಿಮಗೆ ಆಗುತ್ತೆ. ಇನ್ನು ಎಂಟನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವರು ಹದಿನೇಳು ಮತ್ತು ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ಹುಟ್ಟಿದ್ದಾದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮ್ಮ ಮದುವೆ ಆಗುವಂತಹ ವರ್ಷ ಆಗುತ್ತೆ. ಖಂಡಿತವಾಗಲೂ ಪ್ರಯತ್ನ ಮಾಡಿ. ಪ್ರಯತ್ನವಿಲ್ಲದೆ ಏನೂ ನಡೆಯಲ್ಲ. ಪ್ರಯತ್ನ ಬಿಡು, ಎಲ್ಲ ಅದೃಷ್ಟ ನನ್ನ ನನ್ನಟ್ಟಿಗೆ ಅದು ಬಂದುಬಿಡುತ್ತೆ, ನಾನು ಇದು ಕುತ್ಕೊಂಡ ಕಡೆ ಬಂದುಬಿಡುತ್ತೆ ಅಂದರೆ ಏನು ಬರಲ್ಲ. ಹಾಗಾಗಿ ನಾವು ಪ್ರಯತ್ನ ಮಾಡಲೇಬೇಕು. ಇನ್ನು ಒಂಬತ್ತನೇ ದಿನಾಂಕದಲ್ಲಿ ಹದಿನೆಂಟು ಮತ್ತು ಇಪ್ಪತ್ತೇಳನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಮೇ ತಿಂಗಳಲ್ಲಿ ಹುಟ್ಟಿದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮದುವೆ ಯೋಗನ ತಂದುಕೊಡುವಂತಹ ವರ್ಷ ಆಗಿದೆ. ವೀಕ್ಷಕರೇ, ನಾನು ಹೇಳಿರ್ತಕ್ಕಂಥ ಈ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಒಂದು ಸಲ ನಿಮ್ಮ name, date of birth, date of ಬರ್ತ್ಗೆ match ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಸ್ಕೋಬೇಕು. ನ್ಯೂಮರಾಲಜಿ ಪ್ರಕಾರ, ಪ್ರಣಾಲಜಿ, ಗ್ರಫಾಲಜಿ, ಸಿಗ್ನೇಚರಾಲಜಿ ಪ್ರಕಾರ ನಿಮ್ಮ ಒಂದು ಸಿಗ್ನೇಚರ್, ನಿಮ್ಮ ಒಂದು ಫೋನ್ ನಂಬರ್ ಕರೆಕ್ಟಾಗಿದೆಯಾ ಇಲ್ವಾ, ನಿಮ್ಮ ನೇಮ್ ನಂಬರ್ ಕರೆಕ್ಟಾಗಿ ಲಕ್ಕಿ ನಂಬರ್ಗೆ ಮ್ಯಾಚ್ ಆಗಿರಬೇಕು. First date of birth, date of ಬರ್ತ್ಗೆ name match ಆಗಿರಬೇಕು. ಆ ಒಂದು ನೇಮ್ಗೆ ನಮ್ಮ ಫೋನ್ ನಂಬರು ಇನ್ನು ಬೇರೆ ಬೇರೆ ಮ್ಯಾಚ್ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಯೋಗ ಈ ವರ್ಷ ಬರುತ್ತೆ, ತಪ್ಪದೆ. ಹಾಗಾಗಿ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಸುಮ್ಮನೆ ಇರಬೇಡಿ. ಹೊಸ ವರ್ಷಗಳು ಬರ್ತವೆ ಹೋಗ್ತವೆ, ಅವೆಲ್ಲ ಕಾಮನಾಗೆ. ಈ ಕಾಲ ಅಂತಕ್ಕಂಥದ್ದು ನಿಲ್ಲೋದಿಲ್ಲ. ಸುಮ್ಮನೆ ಇರ್ತಕ್ಕಂಥವ್ರಿಗೂ ಕಾಲ ಕಳೆದೋಗುತ್ತೆ. ಈ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಇಪ್ಪತ್ನಾಲ್ಕು ಗಂಟೆ ದುಡಿಯೋರಿಗೂ ಕಾಲ ಬದಲಾಗ್ತಾ ಹೋಗುತ್ತೆ. ಹಾಗಾಗಿ ಯಾವತ್ತು ಕಾಲ ನಿಲ್ಲೋದಿಲ್ಲ, ಹೋಗ್ತಾನೆ ಇರುತ್ತೆ. ನಾವು ಮಾತ್ರ ಬದಲಾಗ್ತಾ ಇರ್ತೀವಿ, ಆ ಕಾಲ ಯಾವಾಗಲೂ ಹೋಗ್ತಾನೇ ಇರುತ್ತೆ. ನಮ್ಮ ವಯಸ್ಸು ಹೇಗೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೋ, ಅದೇ ರೀತಿಯಾಗಿ ಅದು ಕೂಡ ಮುಂದುವರಿತಾ ಹೋಗುತ್ತೆ. ಹಾಗಾಗಿ ವೀಕ್ಷಕರೇ, ನಾವು ಯಾವತ್ತೂ ಕೂಡ ನಿಂದ ನೀರಾಗಬಾರ್ದು, ಆ ಹರಿಯುವ ನೀರಾಗಬೇಕು. ಯಾವತ್ತೂ ಕೂಡ ಆ್ಯಕ್ಟಿವ್ ಆಗಿದ್ದಾಗ ಮಾತ್ರ ನಮ್ಮ ಜೀವನ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.